ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನನ್ನ ತಾಯಿ ಬಗ್ಗೆ ಅಂದರೆ ನಮ್ಮ ಅವ್ವನ ಬಗ್ಗೆ ನಾನು ಸ್ವಲ್ಪ ಕವನಗಳನ್ನು ಬರೆದಿದ್ದೆ. ಅಂದರೆ ನನ್ನ ಭಾವನೆಗಳನ್ನು ಕವನಗಳ ಮುಖಾಂತರ ನಾನು ನನ್ನ ತಾಯಿಗೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಎಲ್ಲ ತಾಯಂದ್ರಿಗೂ ಎಷ್ಟೇ ಪದಗಳು ಹಾಕಿ ಹೇಳಿದರೂ ವರ್ಣಿಸಿದರೂ ಸಾಲದು, ಯಾಕಂದರೆ ಆ ತಾಯಿಗಳ ಋಣ ಅಂಥದ್ದು ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ನನ್ನ ತಾಯಿ ಬಗ್ಗೆ ಕೆಲವೊಂದು ಕವನಗಳನ್ನು ಬರೆದಿದ್ದೆ. ಈ ಕವನಗಳು ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಈ ಒಂದು ವಿಡಿಯೋಕ್ಕೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವಾಗ ನಾನು ನನ್ನ ತಾಯಿ ಬಗ್ಗೆ ನಾನು ನನ್ನ ಅನಿಸಿಕೆನ ನಾನು ಯಾವ ರೀತಿ ಬರೆದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ವಿಡಿಯೋನ ಮಾಡ್ತಾಯಿದ್ದೀನಿ ನೋಡಿ. ಮೊದಲನೇದಾಗಿ, ನಾ ಕಂಡ ಶ್ರೇಷ್ಠವಾದ ಹೆಣ್ಣು ಅದೇ ನನ್ನ ಅವ್ವ, ನಾವಳೇ ನನ್ನ ಅವ್ವ. ನಾ ನಡೆದ ತಪ್ಪಿನ ದಾರಿ ತಿದ್ದಿದ್ದು ನನ್ನ ಅವ್ವ. ನಾ ಅತ್ತರೆ ನನಗಿಂತ ಮುಂಚೆ ಅಳುವಳು ನನ್ನ ಅವ್ವ. ನನಗಾಗಿ ಪ್ರಯತ್ನಿಸುವ ಪ್ರಾರ್ಥಿಸುವ ಜೀವ ಅಂದರೆ ಅದು ನನ್ನ ಅವ್ವ. ಇನ್ನು ಎರಡನೇದು ಹೇಳ್ತೀನಿ ನೋಡಿ. ತನಗಾಗಿ ಏನನ್ನೂ ಬಯಸದವಳು, ಅವಳಿಗಾಗಿ ಏನನ್ನೂ ಕೂಡಿಡದವಳು, ತನಗಿಲ್ಲ ಎಂದು ಯಾವತ್ತೂ ಕೊರಗದವಳು, ಸೋತಾಗ ಸದಾ ಜೊತೆ ನಿಂತವಳು ನನ್ನ ಅವ್ವ. ನಮಗಾಗಿ ಈ ಜೀವನ ಮೀಸಲಿಟ್ಟವಳು ಅವಳೇ ನನ್ನ ಅವ್ವ, ನನ್ನ ಹಡೆದವ್ವ. ಕಾನನ ಇನ್ನೊಂದು ಹೇಳ್ತೀನಿ ನೋಡಿ. ಕಾಣದ ಕಡಲೂ ಅವ್ವ, ಬೋರ್ಗರೆವ ಅಲೆಯೂ ಅವ್ವ, ಸೃಷ್ಟಿ ದೇವತೆಯು ಅವ್ವ, ಜೀವ ಕೊಟ್ಟವಳು ಅವ್ವ, ಎಲ್ಲವೂ ನೀನೇ ಅವ್ವ, ನೀನಿಲ್ಲದೆ ನಾವು ಎಲ್ಲಿ ನಾವು ಇಲ್ಲವಲ್ಲ, ನಾವು ಇಲ್ಲ ಅವ್ವ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಹೇಳ್ತೀನಿ ನೋಡಿ. ಎಷ್ಟೊಂದು ವರ್ಣಿಸಲಿ ತಾಯಿ ಬರಡಾಗದ ಭಾವನೆಯನ್ನು, ಹೊತ್ತು ಹೊಲಾಡುವ ಆಸೆ ನಿನ್ನ ಪಾದ ಕಮಲಗಳನ್ನು, ಅರ್ಪಿಸಿದೆ ಅಮ್ಮ ಅದೆಷ್ಟೋ ನಿನ್ನ ಆಸೆಗಳನ್ನು, ಮುಡುಪು ಇಟ್ಟೆ ನನಗಾಗಿ ನಿನ್ನ ಜೀವನವನ್ನು, ವರ್ಣಿಸಲಾಗದ ಅವ್ವ ನಿನ್ನ ಆಸರೆಯೋ, ತೊರೆದು ಜೀವಿಸಲು ಸಾಧ್ಯವೇ ನಿನ್ನ ಅಪ್ಪುಗೆಯ ಮಡಿಲನ್ನು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನು ಕೊನೆಯದಾಗಿ ನಾನು ಒಂದು ಹೇಳ್ತಾ ಇದ್ದೀನಿ ನೋಡಿ. ನಾ ನೋಡಲಿಲ್ಲ ಅಂದು ನೀ ಅನುಭವಿಸಿದ ನೋವು, ನಾ ನೋಡಲಿಲ್ಲ ಅಂದು ನೀ ಅನುಭವಿಸಿರುವ ನೋವು, ನಾ ನೋಡಿದ್ದು ಒಂದೇ ಅದು ನಿನ್ನ ನನ್ನ ಮೇಲೆ ಇಟ್ಟಿರುವ ಜೀವವನ್ನು. ನೀನು ಅತ್ತಿರಬಹುದು ನಾ ಕಾಣಲಿಲ್ಲ ಅಂದು, ನೀನು ಅತ್ತಿರಬಹುದು ನಾನು ಕಾಣಲಿಲ್ಲ ಅಂದು, ಆದರೆ ನಾ ಕಂಡಿದ್ದು ಒಂದೇ, ನೀ ಬಯಸುವುದಿಲ್ಲ ನಾ ಅಳುವುದನ್ನು ಎಂದೆಂದು. ನೀ ಪಟ್ಟಿರಬಹುದು ನೂರೆಂಟು ನೋವು ಅವಮಾನಗಳನ್ನು, ನೀ ಪಟ್ಟಿರಬಹುದು ನೂರೆಂಟು ನೋವು ಅವಮಾನಗಳನ್ನು, ಆದರೆ ನನ್ನ ಬದುಕಿನಲ್ಲಿ ನೀ ಬಯಸುವುದು ಕೇವಲ ನನ್ನ ಸುಖ ಮತ್ತು ಸನ್ಮಾನಗಳನ್ನು. ನೀ ಎದುರಿಸಬಹುದು ಬಡತನದ ಏಕಾಂಗಿ ಜೀವನವನ್ನು, ನೀನು ಎದುರಿಸಬಹುದು ಬಡತನದ ಏಕಾಂಗಿ ಜೀವನವನ್ನು, ಆದರೆ ನನ್ನ ಬದುಕಲ್ಲಿ ನೀ ಇಚ್ಛಿಸುವುದು ಕೇವಲ ನನ್ನ ಸುಖ ಸಂತೋಷವನ್ನು.
ನಿನ್ನ ಗರ್ಭದ ಗುಡಿಯಲ್ಲಿ ನಿಂತು ಬೇಡುವೆನು ಇಂದು, ನಿನ್ನ ಗರ್ಭದ ಗುಡಿಯಲ್ಲಿ ನಿಂತು ಬೇಡುವೆನು ಇಂದು, ನಿನ್ನ ಪ್ರೀತಿಯ ಮಡಿಲು ಬೇಕೆಂದು ನನಗಾಗಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತಾಯಿಯ ಬಗ್ಗೆ ಎಷ್ಟು ವರ್ಣನೆ ಮಾಡಿದರೂ ಸಾಲದು, ಯಾಕಂದರೆ ತಾಯಿ ಪ್ರೀತಿ ಅಂಥದ್ದು. ತಾಯಿ ಇರುವಾಗಲೇ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿ ಪ್ರೀತಿನ ಯಾರೂ ಕೊಡೋಕ್ಕೂ ಸಾಧ್ಯ ಇಲ್ಲ. ತಾಯಿಗಿಂತ ಶ್ರೇಷ್ಠವಾದ ಪ್ರೀತಿ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿಯ ಪ್ರೀತಿಯ ಒಂದು ಆ ಪ್ರೀತಿಯನ್ನು ಪಡ್ಕೊಳ್ಳಿ. ತಾಯಿ ಇರುವಾಗಲೇ ಅವಳಿಗೆ ಸುಖ, ಶಾಂತಿ, ನೆಮ್ಮದಿಯಿಂದ ಅವಳನ್ನು ಜೀವನ ಮಾಡಿ, ಅವಳ ಜೊತೆ ಜೀವನ ಮಾಡಿ. ಇಷ್ಟೇ ನಾ ಕೇಳ್ಕೊಳ್ಳೋದು. ಈ ಕವನಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಈ ಕವನಗಳು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಎಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.